Hi guys, welcome to my channel. ಇವತ್ತು ನಾನು ನಿಮಗೆ ಬೀಡ್ಸ್ ಲೋಡೆಡ್ ಸ್ಟಿಚ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಫಸ್ಟಿಗೆ ಒಂದು ಚಿಕ್ಕದಾಗಿರುವಂತಹ ಜರ್ದೋಸಿ ತಗೊಳ್ಳಿ. ಹೀಗೆ ಜರ್ದೋಸಿನ ನಾವು ಸ್ಟ್ರೈಟ್ ಲೈನ್ ಆಗಿ ಸ್ಟಿಚ್ ಮಾಡಬೇಕು. ಈಗ ಹೀಗೆ ನೋಡಿ, ಸ್ಟ್ರೈಟಾಗಿ ಸ್ಟಿಚ್ ಮಾಡಬೇಕು. ಒಂದ ಜರ್ದೋಸಿ ತಗೊಳ್ಳಿ, ಇಲ್ಲದಿದ್ದರೆ ಪೈಪಿಂಗ್ ಥ್ರೆಡ್, ಕಾಟನ್ ಥ್ರೆಡ್ ಅಂತ ಬರುತ್ತೆ, ಅದನ್ನು ನೀವು ಗಮ್ ಹಾಕಿ ಸ್ಟಿಕ್ ಮಾಡಿದರೂ ಆಗುತ್ತೆ. ನಾನು ಬಟ್ ಇದು ಜರ್ದೋಸಿ ತಗೊಳ್ತಿದ್ದೇನೆ, ಯಾಕಂದರೆ ನಾವು ಲೋಡೆಡ್ ಸ್ಟಿಚ್ ಮಾಡುವಾಗ ಸ್ವಲ್ಪ ಚಿಕ್ಕದಾಗಿ ಲೋಡೆಡ್ ಸ್ಟಿಚ್ ಬರುತ್ತೆ. ಇಲ್ಲದಿದ್ದರೆ ಈ ಪೈಪಿಂಗ್ ಥ್ರೆಡ್ ಎಲ್ಲ ತುಂಬ ದಪ್ಪ ಇರೋ ಕಾರಣ ಅದು ಲೋಡೆಡ್ ಸ್ಟಿಚ್ ತುಂಬ ದಪ್ಪ ಕಾಣುತ್ತಲ್ವಾ. ಸೊ ಅದಕ್ಕೋಸ್ಕರ ನಾನು ಈ ಟೈಪ್ ತಗೊಂಡೆ, ಜರ್ದೋಸಿ ತಗೊಂಡೆ. ಈಗ ನಾನು ಏನು ಮಾಡ್ತೇನೆಂದರೆ ಶುಗರ್ ಬೀಡ್ಸ್ ಲೋಡೆಡ್ ಸ್ಟಿಚ್ ಮಾಡುವ ಕಾರಣ ಈಗ ನಾನು ಶುಗರ್ ಬೀಡ್ಸನ್ನು ತಗೊಳ್ತೇನೆ. ನಾವು ಐರನ್ ನೀಡಲ್ ಅಂತ ಬರುತ್ತೆ, ಶುಗರ್ ಬೀಡ್ಸ್ ಸ್ಟಿಚ್ ಮಾಡುವ ನೀಡಲ್, ಅದಕ್ಕೆ ಸ್ವಲ್ಪ ಶುಗರ್ ಬೀಡನ್ನು ತಗೊಳ್ಳಿ. ಹೀಗೆ ತಗೊಂಡಾದ್ಮೇಲೆ ಸೊ ಕೆಳಗಡೆಯಿಂದ ಥ್ರೆಡ್ ತಗೊಳ್ಳಿ. ಕ್ರಾಸ್ ಕ್ರಾಸ್ ಸ್ಟಿಚಸ್ ಮಾಡಬೇಕಾಗತ್ತೆ ನಾವು. ಈಗ ನಾವು ಫಸ್ಟಿಗೆ ಹೀಗೆ ತಗೊಳ್ಳುವ, ತಗೊಂಡು ನಾವು ಸ್ವಲ್ಪ ಕ್ರಾಸ್ ಸ್ಟಿಚ್ ಮಾಡಬೇಕು. ನೋಡಿ, ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೇನೆ ಹೇಗೆ ಮಾಡೋದಂತ. ಕ್ರಾಸ್ ನೋಡಿ, ಕ್ರಾಸ್ ಫಸ್ಟ್ ನಾವು ತಗೊಳ್ಳೋದೇ ಕ್ರಾಸ್ ಸ್ಟಿಚ್. ನಾನೀಗ ನಾಲ್ಕು ನಾಲ್ಕು ಬೀಡ್ಸ್ ತಗೊಳ್ತೇನೆ, ನೀವೊಂದು ಐದೈದು ಬೀಡ್ಸ್ ಬೇಕಾದ್ರೂ ತಗೊಳ್ಬೋದು. ನೀವು ಫಸ್ಟಿಗೆ ಎಷ್ಟು ಬೀಡ್ಸ್ ತಗೊಂಡಿರ್ತೀರ ಅಷ್ಟೇ ಬೀಡ್ಸ್ ಎಂಡ್ವರೆಗೆ ಅಷ್ಟೇ ತಗೊಳ್ಬೇಕು. ನೋಡಿ, ಈಗ ನಾನು ಫಸ್ಟಿಗೆ ನಾಲ್ಕು ತಗೊಂಡೆ ಅಲ್ಲ, ಸೆಕೆಂಡ್ ಟೈಮ್ ಕೂಡ ನಾನು ನಾಲ್ಕೇ ತಗೊಂಡೆ ಬೀಡ್ಸ್. ಇದು ನೋಡಿ, ಇದಂದರೆ ಸ್ವಲ್ಪ ಕ್ರಾಸ್ ಅಂದರೆ ಫುಲ್ ಕ್ರಾಸ್ ಆಗಿರಬೇಕು ಯಾವಾಗಲೂ ಲೋಡೆಡ್ ಸ್ಟಿಚ್. ಸ್ಟ್ರೈಟ್ ಆಗಿದ್ರೆ ಅದಷ್ಟು ಕ್ಲಿಯರ್ ಆಗಿ ಕಾಣೋದಿಲ್ಲ. ಸೊ ಹಾಗಾಗಿ ನೋಡಿ, ನಾನು ಸ್ವಲ್ಪ ಕ್ರಾಸ್ ಆಗಿ ಕೊಟ್ಟೆ. ನೋಡಿ, ಈಗ ಕ್ರಾಸ್ ಕ್ರಾಸ್ ಕೊಡ್ತಾ ಇದ್ದೇನೆ. ಕ್ರಾಸ್ ಕ್ರಾಸ್ ಕೊಟ್ಟರೆ ಮಾತ್ರ ನಿಮಗೆ ನೀಟಾಗಿ ಕಾಣುತ್ತೆ ಲೋಡೆಡ್ ಸ್ಟಿಚ್. ಸೇಮ್ ಮೆಥಡಲ್ಲಿ ನೀವು ಥ್ರೆಡ್ ಲೋಡೆಡ್ ಸ್ಟಿಚ್ ಬೇಕಾದ್ರೂ ಮಾಡ್ಬೋದು. ಅಂದರೆ ಸ್ಟಿಚಿಂಗ್ ಮೆಥಡೆಲ್ಲ ಸೇಮ್ ಇರುತ್ತೆ. ಇದಕ್ಕೆ ನಾವು ಬೀಡ್ಸ್ ಹಾಕ್ತೇವೆ. ಥ್ರೆಡ್ ಲೋಡಲ್ಲಿ ಆದರೆ ನಾವು ಸಿಲ್ಕ್ ಥ್ರೆಡ್ಡ, ಝರಿ ಝರಿ ಥ್ರೆಡ್ಡ ಹಾಗೆ ತಗೊಂಡು ಡೈರೆಕ್ಟ್ ಥ್ರೆಡ್ಡಿಂದಲೇ ನಾವು ಸ್ಟಿಚ್ ಮಾಡ್ತೇವೆ. ಸೊ ನೋಡಿ, ನಾನೀಗ ಫಸ್ಟಿಗೆ ನಾಲ್ಕು ಬೀಡ್ಸ್ ತಗೊಂಡೆ ಅಲ್ಲ, ಸೆಕೆಂಡ್ ಟೈಮ್ ಕೂಡ ನಾನು ನಾಲ್ಕೇ ಬೀಡ್ಸ್ ತಗೊಂಡೆ. ಮೇಯ್ನ್ ಏನು ನೋಡಬೇಕಂದ್ರೆ ನೀವು ಆ ಸ್ಟಿಚಸ್ ಮಾಡ್ತೀರಾ ಆಗ ಲೈನ್ಸ್ ನೋಡಬೇಕಾಯ್ತಾ, ಆ ಜರ್ದೋಸಿಯ ಮೇಲೆ ಬರಬೇಕು. ಆಚೊಮ್ಮೆ ಈಚೊಮ್ಮೆ ಅಂಕುಡೊಂಕಾಗಿ ಮಾಡಬೇಡಿ, ಅದು ನೀವು ಎಷ್ಟೇ ಡಿ ಬೀಡ್ಸ್ ಸ್ಟಿಚ್ ಮಾಡಿದ್ರೆ ಅದು ನೀಟ್ ಫಿನಿಶಿಂಗ್ ಬರೋದಿಲ್ಲ. ಸೊ ಹಾಗಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ ಸ್ಟಿಚಸ್ ಎಲ್ಲ. ನೋಡಿ, ಎಷ್ಟು ಕ್ರಾಸ್ ಆಗಿ ಮಾಡಬೇಕಂದ್ರೆ ಒಂದೇ ಥರ ಬರಬೇಕು ಸ್ಟಿಚಸ್. ನೋಡಿ, ಈಗ ನಾನು ಸ್ಟಿಚಿಂಗ್ ಕೊಡ್ತಿದ್ದೆಲ್ಲ. ಸೊ ಯಾರಿಗೆಲ್ಲ aari work online class ಸೇರಲಿಕ್ಕೆ ಇಂಟ್ರೆಸ್ಟ್ ಇದೆ, ಸೊ ಸೇರ್ಕೊಳ್ಬೋದು. ನಾವು ಕ್ಲಿಯರ್ ಕಟ್ಟಾಗಿ ನಿಮಗೆ aari work ಡಿಸೈನ್ ಮಾಡೋದು ಹೇಗೆ ಕಲಿಸ್ತೇವೆ. ಮತ್ತು ತರ್ಟಿ ಫೈವ್ ಡೇಸ್ ಕೋರ್ಸ್ ಇರುತ್ತೆ, ತರ್ಟಿ ಫೈವ್ ಟು ಫೋರ್ಟಿ ಡೇಸ್ವರೆಗೆ ಇರುತ್ತೆ. ಫೋರ್ಟಿ ಡೇಸಲ್ಲಿ ನಿಮಗೆ ನಿಮ್ಮ ಬ್ಲೌಸ್ ವರ್ಕ್ ಮಾಡಲಿಕ್ಕಾಗತ್ತೆ, ಅಷ್ಟುವರೆಗೆ ನಾವು ಕಲಿಸಿಕೊಡ್ತೇವೆ ನಿಮಗೆ. ಸೊ ಈಗ ಲಾಸ್ಟ್ ಬ್ಯಾಚಲ್ಲಿ ನಮ್ಮದು ಸ್ಟೂಡೆಂಟ್ಸ್ ಎಲ್ಲ ಜಾಯ್ನ್ ಆಗಿದ್ರು, ಅವ್ರದ್ದು ತರ್ಟಿ ಫೈವ್ ಡೇಸ್ ಇದು ಕೋರ್ಸ್ ಕಂಪ್ಲೀಟ್ ಆಯಿತು. ಈಗ ಅವರ ಬ್ಲೌಸಿಗೆ ಡಿಸೈನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಜಾಯ್ನ್ ಆಗಿ, ಕ್ಲಾಸಿಗೆ ಜಾಯ್ನ್ ಆಗ್ಬೋದು ನಿಮಗೆ. ಸೊ ಕೆಳಗೆ ನಾನು ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಮೆಸೇಜ್ ಅಥವಾ ಕಾಲ್ ಮಾಡಿ, ನಾನು ಡೀಟೇಲಾಗಿ ಹೇಳ್ತೇನೆ ಹೇಗೆ ಅಟೆಂಡ್ ಆಗೋದು, ಎಷ್ಟು ಫೀಸ್ ಇರುತ್ತೆ, ಏನೆಲ್ಲ ಮೆಟೀರಿಯಲ್ಸ್ ಬೇಕು ಅಂತ. ಸೊ ಇಂಟ್ರೆಸ್ಟ್ ಇರುವವರು ಕೆಳಗಡೆ ಕೊಟ್ಟಿರುವ ನಂಬರಿಗೆ ಕಾಲ್ ಮಾಡಿ. ತರ್ಟಿ ಫೈವ್ ಡೇಸಲ್ಲಿ ನೀವೊಂದು ಪ್ರೊಫೆಷ್ನಲ್ ಆಗಿ aari work ಎಂಬ್ರಾಯ್ಡರಿ ಮಾಡಲಿಕ್ಕೆ ಕಲಿಬೋದು. ಸೊ ಈಗ ನೋಡಿ, ಇದು ನಮ್ಮದು ಲೋಡೆಡ್ ಸ್ಟಿಚ್ ಕಂಪ್ಲೀಟ್ ಆಗ್ತಾ ಬಂತು. ಸೊ ಇದು ಬೀಡ್ಸ್ ಲೋಡೆಡ್ ನೋಡಿ, ಈಗ ಎಷ್ಟು ಲೈನ್ಸ್ ನೋಡಿ. ನೀವು ಸ್ಟಿಚ್ ಮಾಡೋದು ಮೇಯ್ನ್ ಅಲ್ಲ, ನೀವು ಆ ಸ್ಟಿಚಿಂಗ್ ಮಾಡೋದು ಲೋಡೆಡ್ ಸ್ಟಿಚ್ ಲೈನ್ಸ್ ಉಂಟಲ್ಲ, ಅದಷ್ಟು ಕ್ಲಿಯರ್ ಆಗಿ ಬರಬೇಕು. ಲೈನ್ಸ್ ಒಂದೇ ಥರ ಬರಬೇಕು, ಆಚೊಮ್ಮೆ ಈಚೊಮ್ಮೆ ಹೋಗಬಾರ್ದು. ಅದಕ್ಕೆ ನಾನು ಹೇಳಿದ್ದು ಫಸ್ಟಿಗೆ ನೀವು ಎಷ್ಟು ಬೀಡ್ಸ್ ತಗೊಳ್ತೀರಾ ನೋಡಿ, ಅಷ್ಟೇ ಬೀಡ್ಸನ್ನು ಎಂಡ್ವರೆಗೂ ಕೂಡ ತಗೊಳ್ಬೇಕು. ನೋಡಿ, ಈಗ ನಾನು ಎಂಡಿಗೆ ಒಂದು ನಾಟ್ ಹಾಕ್ತಾ ಇದ್ದೇನೆ. ಸೊ ನೋಡಿ, ಎಂಡಿಗೆ ಒಂದು ನಾಟ್ ಹಾಕಿ ಇದನ್ನು ನೀವು ನೆಕ್ ಲೈನಿಗೆ ಮತ್ತು ಸ್ಲೀವ್ಸ್ ಲೈನಿಗೆ ಮಾಡ್ಬೋದು. ಇದರ ಈಗ ಔಟರ್ ಲೈನಿಗೆ ನಾವು ಚೈನ್ ಸ್ಟಿಚ್ ಕೊಡುವ, ಜರ್ ಜರಿ ಥ್ರೆಡ್ಡಲ್ಲಿ ನಾವು ಚೈನ್ ಸ್ಟಿಚ್ ಕೊಟ್ಟರೆ ಒಂದು ನೀಟ್ ಫಿನಿಶಿಂಗ್ ಬರುತ್ತೆ. ಸೊ ಅದಕ್ಕಾಗಿ ನಾನೀಗ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ ನೋಡಿ, ಜರಿ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ. ಸೊ ಯಾರಿಗೆಲ್ಲ ಚೈನ್ ಸ್ಟಿಚ್ ಬರಲ್ಲ ಅವರು ನನ್ನ ಇದಕ್ಕೂ ಮುಂಚೆ ನಾನೊಂದು ವೀಡಿಯೋ ಹಾಕಿದ್ದೇನೆ ಚೈನ್ ಸ್ಟಿಚ್ದು, ಅದು ನೋಡ್ಕೊಳ್ಬೋದು, ನನ್ನ ಚಾನಲಲ್ಲಿದೆ. ಸೊ ಮತ್ತು ಯಾರಿಗೆಲ್ಲ aari work ಆನ್ಲೈನ್ ಕ್ಲಾಸ್ ಬೇಕು ಜಾಯ್ನ್ ಆಗಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ನನಗೆ ಸಪೋರ್ಟ್ ಸಿಗುತ್ತೆ. ಸೊ ನೋಡಿ, ಇದು ಕಂಪ್ಲೀಟ್ ಆಗ್ತಾ ಬಂತು ಡಿಸೈನ್. ಲೈಕ್ ಆದರೆ ಒಂದು ಬಟನ್ ಪ್ರೆಸ್ ಮಾಡಿ, ಆದಷ್ಟು ಬೇರೆಯವರಿಗೆ ಶೇರ್ ಮಾಡಿ, ಬಿಗಿನರ್ಸಿಗೆ ಹೆಲ್ಪ್ ಆಗಲಿ. ನಿಮಗೆ ಪ್ರೊಫೆಷ್ನಲ್ ಆಗಿ ಕಲಿಬೇಕು ಅಂದರೆ ನಮ್ಮ aari work ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಸೊ ನೋಡಿ, ಈಗ ಫಿನಿಶ್ ಆಗ್ತಾ ಬಂತು. ಸೊ ಎಂಡಿಗೆ ನಾವೀಗ ಝರಿ ಥ್ರೆಡ್ಡನ್ನು ಕೂಡ ನಾಟ್ ಹಾಕ್ಕೊಳ್ಬೇಕು. ಸೇಮ್ ಮೆಥಡ್, ನೀವು loaded silk thread loaded stitch ಕೂಡ ಸೇಮ್ ಮೆಥಡ್ ಆಗುತ್ತೆ. ನೋಡಿ, ಈಗ ಇದು ಫಿನಿಶ್ ಆಯಿತು. ಸೊ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.